ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್, ಸತ್ಯನಾರಾಯಣ ಸರ್ ಕೋಲಾರದಿಂದ.
ಹಾ ನಮಸ್ಕಾರ, ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹ್ಮ್ ನಮ್ಮ Priyank Kharge ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ.
ಹೌದಾ?
ಹ್ಮ್ ಏನು ಎಲ್ಲಿ ಸಬ್ಜೆಕ್ಟು ಆ ಇನ್ಪುಟ್ ಎಲ್ಲಿಟ್ಟಿದ್ರೋ ಗೊತ್ತಿಲ್ಲ.
ಹ್ಮ್
ತುಂಬಾ ನಿಮ್ಮ ಒಂದು ಅನುಗ್ರಹನೂ ಇದೆ ಅಂತ ಕಾಣುತ್ತೆ ಅವರಷ್ಟು ಮಾತಾಡ್ಬೇಕಾದ್ರೆ. ಆ ಹ್ಮ್ ಎಲ್ಲಿ ಸಂತೋಷ ಅದೇ ಇರೋದನ್ನ ಮಾತಾಡಲಿ, ಏನಿಲ್ಲ ಅಷ್ಟೇ.
ಇರ್ಬೋದು.
ಅದೇ ಏನಿಲ್ಲ, ಅದು ಅವ್ರು ಮಾತಾಡಿದ್ದೇನೆಂದ್ರೆ ಒಂದು ಮನ್ಸಿಗೆ ಬೇಜಾರ್, ಬರೀ ಬ್ರಾಹ್ಮಣ್ ದ್ವಿವೇದಿ ತ್ರಿವೇದಿ ಚತುರ್ವೇದಿ ಅಂತ ಮಾತಾಡ್ತಾರ.
ಹ್ಮ್ ಹ್ಮ್
ಅದೊಂದೇ ಒಂದು ನಮಗೆ ಮನ್ಸಿಗೆ, ಬೇರೆ ಎಲ್ಲ ಮಾತಾಡ್ಲಿ ಪರವಾಗಿಲ್ಲ, ಬ್ರಾಹ್ಮಣನೇ ಟಾರ್ಗೆಟ್ ಮಾಡ್ತಾರೆ, ಅದೊಂದು ತಪ್ಪು ಅಂತ ನನ್ನ ಅನಿಸಿಕೆ.
ಹ್ಮ್ ಅವ್ರನ್ನ ಕೇಳ್ಬೇಕಲ್ಲ, ಅವ್ರನ್ನ ಕೇಳಿ.
ಹಾ ಹ್ಮ್ ಅದ ನಿಮ್ ಗಮನಕ್ಕೆ ತಂದು ಯಾಕೆ ನೀವು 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 ಸಂಪರ್ಕದಲ್ಲಿ ಇರ್ತೀರಲ್ಲ.
ನಾನೇನ್ ಸಂಪರ್ಕದಲ್ಲಿಲ್ಲಪ್ಪ, ನನಗೇನು ಬೇರೆ ಕೆಲಸ ಇಲ್ವಾ?
ಹ್ಮ್ ಅದಕ್ಕೆ ಜನರಲ್ ಆಗಿ ಅದಕ್ಕಾಗಿ
ನಾವು ಸತ್ಯವನ್ನ ಮಾತನಾಡ್ಬೇಕು, ಸತ್ಯ ಮಾತನಾಡ್ತಿದೀವಿ. ನಮ್ಮ ಸತ್ಯ ನಮ್ಮ ಸತ್ಯವನ್ನ ಅದ್ರ ಜೊತೆಗೆ ಅವ್ರು ಸೇರ್ಸಿ ಏನೋ ಮಾತನಾಡಿದ್ರೆ ನೀವು ನನ್ನನ್ನು ಕೇಳಿದ್ರೆ
ಹ್ಮ್ ಅಲ್ಲ, ಅದೇನಂದ್ರೆ ಅದನ್ನ ಏನಾಗತ್ತೆ ಅಂದ್ರೆ ಅದು ಒಂದ್ ಮನ್ಸಿಗೆ ನಮ್ಗೆಲ್ಲೋ ಒಂಥರ ಮಾತಾಡ್ಲಿ, ಸಾಮಾಜಿಕವಾಗಿ ಏನಿದೆ ತಪ್ಪಿದೆಯೋ, ಸಂಘದ ಏನ್ ತಪ್ಪಿದೆಯೋ ಅದೆಲ್ಲ ಮಾತಾಡ್ಲಿ, ಬಟ್ ಬ್ರಾಹ್ಮಣರನ್ನೇ ವಿರೋಧವಾಗಿ ಮಾತಾಡೋದು ಬೇಡ ಅಂತ ನನ್ನ ಅಷ್ಟೇ.
ಅದನ್ನ ನೀವು ನನಗೆ ಹೇಳಿರೋ ಉಪಯೋಗ ಇಲ್ಲಲ್ಲ.
ಹ್ಮ್
ಈಗ ನನ್ನನ್ನ ನಾನೊಬ್ಬ ಶೂದ್ರ ಆಗಿದ್ರಿಂದ ನನ್ನ ಮೈಯಲ್ಲಿ ಶಕ್ತಿ ಇರೋವರೆಗೂ ಬಳಸ್ಕೊಂಡು ಆಮೇಲೆ ಬಿಸಾಕಿದ್ರಲ್ಲ,
ಹ್ಮ್ ಹ್ಮ್ ಹೌದು, ತಪ್ಪದು. ಹ್ಮ್
ನಾನೆಲ್ರಿಗೂ ಲೆಟರ್ ಬರ್ಕೊಟ್ನಲ್ಲ, ಹನುಮೇಗೌಡ ಶೂದ್ರ, ಮೈಯಲ್ಲಿ ಶಕ್ತಿ ಇಲ್ಲ, ತಲೆಯಲ್ಲಿ ಬುದ್ಧಿ ಇಲ್ಲ, ಅದಕ್ಕೆ ಬಿಸಾಕಿದ್ರ ಅಂತಾನೆ ಬರ್ಕೊಟ್ಟಿದ್ದೀನಿ.
ತಪ್ಪು, ಹೌದು ಹೌದು.
ಕೈಗೆ ಲೆಟರ್ ಕೊಟ್ಟಿದ್ದೀನಿ, ಪೋಸ್ಟ್ ಮಾಡಿದ್ದೀನಿ, ಅದಾದ್ಮೇಲೆ ಒಂದು ಮೇಲೂ ಕೂಡ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅದೆಲ್ಲದರೂ ದಾಖಲೆ ನನ್ನ ಹತ್ರ ಇದೆ.
ಹಾಂ ಹೌದು ಹೌದು ಹೌದು.
ಹಂಗಿದ್ದಾಗ ನನ್ನನ್ನು ಯಾಕೆ ಆರ್ ಎಸ್ ಎಸ್ ನಿಂದ ಬಿಟ್ರು? ನಿಮ್ಮ ಘಟ ಪದ್ಧತಿ ಇದೆಯಲ್ವಾ, ಜ್ವರ ಬಂದು ಮಲಗಿದ್ರೆ ಅವನನ್ನು ಕರ್ಕೊಂಬರ್ಬೇಕು, ಜ್ವರಕ್ಕೂ ಪ್ರಣಾಮ ಮಾಡಿಸ್ಬೇಕು ಅಂತ ಹೇಳಿದ್ರಲ್ವಾ?
ಹ್ಮ್ ಹ್ಮ್ ಹೌದು, ತಪ್ಪದು.
ಹಾಗಿದ್ರೆ ನನ್ನನ್ನು ಇವತ್ತಿನವರೆಗೆ ನೀನ್ ಯಾಕಪ್ಪ ಶಾಖೆಗೆ ಬರ್ತಾ ಇಲ್ಲ ಅಂತ ಇವತ್ತಿನವರೆಗೂ ಕೇಳಲಿಲ್ಲ, ಇದರ ಅರ್ಥ ಏನು?
ಹ್ಮ್ ಅದೇ ತಪ್ಪದು ಅದೇ. ಹ್ಮ್ ಹೌದು ಹೌದು.
ಆ ಹಾಗಿದ್ರೆ ಇದರ ಅರ್ಥ ಏನು?
ಹ್ಮ್ ನಿಜ.
ಅವರು Priyank Kharge ಹೇಳ್ತಾ ಇರೋದು ಸತ್ಯ ಇರ್ಬೋದಲ್ಲ?
ಹ್ಮ್ ಸತ್ಯ ಇರ್ಬೋದು, ಬಟ್ ಇವರೇನ ಅದಕ್ಕೆ ಕಾರಣ ಅಂತ ನಾನು ಹೇಳುದು, ನಮ್ಮ ಬ್ರಾಹ್ಮಣರೇನೇ ಕಾರಣ ಅದಕ್ಕೆಲ್ಲ ಅಂತ.
ಅಲ್ಲ, ನನಗೇನ್ ಗೊತ್ತು, ನೀವು ನೀವು ಉತ್ತರ ಕೊಟ್ರಲ್ಲ.
ಹ್ಮ್
ಈಗ ನಾನು ಬ್ರಾಹ್ಮಣರ ಕಾರಣನ ಯಾರ ಕಾರಣ ಅನ್ನೋಂಥದ್ದು ನೀವು ಮಾತಾಡ್ರಲ್ಲ
ಹ್ಮ್ ಹ್ಮ್
ಅವ್ರಿಗೆ, Priyank Kharge ಅವ್ರಿಗೆ ಕೇಳಿ, ನಾವು ಹನುಮೇಗೌಡ್ರನ್ನ ಈ ತರ ಬಿಟ್ಬಿಟ್ವಿ ಅದಕ್ಕೋಸ್ಕರ ಹಿಂಗಂತ ಹೇಳಿದ್ರು ಏನು ಅಂತ ಕೇಳಿ.
ಹ್ಮ್ ಹ್ಮ್
ಇನ್ನೊಂದು ಈ ಕಡೆ ಮಂಗೇಶ್ ಬೆಂಡೆ, ಸುಧೀರು, ಆ ಮತ್ತೆ ಮುಕುಂದ ಅವ್ರೆಲ್ರಿಗೂ ಪತ್ರ ಬರ್ದ್ ಕೈ ಕೊಟ್ಟಿದ್ದೀನಿ, ಅವ್ರಿಗೂ ಕೇಳಿ ಯಾವ್ದು ತಪ್ಪಿರ್ಬೋದು ಅಂತ ಗೊತ್ತಾಗ್ಲಿ.
ಹೌದು, ನಿಜ ನೀವು ಹೇಳಿದ್ದು, ಹೌದು.
ಆ
ಅದು ನಾನು ನಿಮ್ಮ ವಿಷಯದಲ್ಲಿ ನಾನು ನಿಮ್ಮ ಪರವಾಗಿದ್ದೀನಿ, ಎರಡನೇ ಮಾತಿಲ್ಲ ಆ ಆ ವಿಷಯದಲ್ಲಿ. ಯಾಕೆಂದ್ರೆ ನಾನು ನಿಮ್ಮನ್ನು ನಾನು ಹತ್ತಿರದಿಂದ ನೋಡಿದ್ದೀನಿ, ನಿಮ್ಮ ಪರವಾಗಿದ್ದೀನಿ ನಾನು, ನಿಮ್ಮ ವಿಷಯದಲ್ಲಿ ಎರಡನೇ ಮಾತೇ ಇಲ್ಲ.
ಹಾಗಿದ್ರೆ ಒಂದೇ ಒಂದು ದಿನಕ್ಕೆ ನಿನ್ನನ್ನು ಸೂಳೆ ಮಗ, ಬೋಳಿ ಮಗ ಅಂತಂದಾಗ ನಿಮ್ಮ ಸ್ವಯಂ ಸೇವಕರಿಗೆ ಹೇಳ್ಬೋದಿತ್ತಲ್ಲ, ಯಾರು ಹೇಳಲೇ ಇಲ್ವಲ್ಲ ಇವತ್ತಿನವರೆಗೆ.
ಹ್ಮ್
ನಾನಂತ ಹೇಳ್ತೀನೋ ಅಂತ ಬುದ್ಧಿ ನಂದು, ಅಥವಾ ಹೇಳ್ತಿಂದೆ ನಿಮ್ ಸ್ವಯಂ ಸೇವಕರು ಮಾತನಾಡ್ತಿದಾರ?
ಹ್ಮ್
ಸ್ವಯಂ ಸೇವಕರಿಗೆ ಇದನ್ನ ಹೇಳ್ಕೊಟ್ಟಿರೋದು ಸಂಸ್ಕಾರ ಅಂದ್ರೆ ಇದೇನಾ?
ತಪ್ಪು. ಸಂಸ್ಕಾರದಲ್ಲಿ ಶ್ರೀಮಂತರಾಗಬೇಕು.
ಅಲ್ಲ, ಸಂಸ್ಕಾರ ಈಗ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಸಂಘದ ಬೇರೆ ಬೇರೆಯವ್ರಿಗೆ ಯಾರಿಗೇ ಆಗ್ಲಿ ಅತ್ಯಂತ ಅಶ್ಲೀಲ ಹೊಲಸು ಶಬ್ದಗಳಿಂದ ಬೈತಾ ಇದ್ದಾರೆ.
ಹ್ಮ್
ಬನ್ನಿ, ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ, ಎಂತೆಂತವಿದೆ ತೋರಿಸ್ತೀನಿ ಅಂತ.
ಹೌದೌದು ಹೌದು, ಮಾಡಬಾರ್ದು.
ಆರ್ ಎಸ್ ಎಸ್ ನ ಸಂಸ್ಕಾರ ಅಂದ್ರೆ ಇದೇನಾ?
ಸಂಸ್ಕಾರ ಸಂಸ್ಕಾರದಲ್ಲಿ ಶ್ರೀಮಂತರಾಗಿರ್ಬೇಕು.
ಚಾರ್ವಾಕ ಅನ್ನುವಂಥವನು ದೇವರನ್ನ ಒಪ್ಲಿಲ್ಲ, ದೇವರನ್ನ ನಿಂದಿಸ್ದ, ಸಾಲ ಮಾಡಿ ತುಪ್ಪ ತಿನ್ರಿ ಅಂತ ಹೇಳ್ದ.
ಹ್ಮ್ ಹೌದು ಹೌದು. ಹ್ಮ್
ಅವನ್ನ ಮಹರ್ಷಿ ಪಟ್ಟ ಕಟ್ಟಿದೀವಿ ಅಂತ ಹೇಳ್ಕೊಳ್ಳುವಂತಹ ಬ್ರಾಹ್ಮಣ ಇದು ಏನು ಹಿಂದೂ ಸಮುದಾಯದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ಹಿಂದುತ್ವದ ಹೆಸರಿನಲ್ಲಿ ನೀವು ಏನು ಗೂಂಡಾಗಿರಿ ಮಾಡ್ತಾ ಇದ್ದೀರೋ ಅಥವಾ ಹಿಂದೂ ವಿಚಾರಧಾರೆ, ಹಿಂದೂ ಜೀವನ ಶೈಲಿಯನ್ನ ಬೆಳೆಸ್ತಾ ಇದ್ದೀರೋ?
ಹ್ಮ್ ಜೀವನ ಶೈಲಿ ಬಳಸಬೇಕು, ಗೂಂಡಾಗಿರಿ ಮಾಡಬಾರ್ದು, ಸಂಸ್ಕಾರದಲ್ಲಿ ಶ್ರೀಮಂತರಾಗಿರ್ಬೇಕು.
ಹಾಗಿದ್ರೆ ಆಗ್ತಾ ಇರುವಂತದಕ್ಕೆ ನಿಮ್ ಆಗ್ತಾ ಇರೋದಕ್ಕೆ ನಿಮ್ ಕಡಿವಾಣ ಏನು? ಅವನ ಯಾವ ಸಿ ಟಿ ರವಿ ಅಂತ ಇದ್ದಾನೆ. ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನನಗೂ ಅಷ್ಟು ಬೈಸ್ಕೊಂಡು ಬೈಸ್ಕೊಂಡು ನನಗೂ ನೋವು ಬಂದಿದೆ.
ಹೌದು, ಮುಳ್ಳು ಮುಳ್ಳಿಂದ ಚುಚ್ಚಬೇಕು. ಹ್ಮ್
ಆ ಸಿ ಟಿ ರವಿ ಇರಬಹುದು, ಅವನು ಸುನಿಲ್ ಕುಮಾರ್ ಇರಬಹುದು, ಅವನ ಅವನ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತೆ ಅವನಿರಬಹುದು. ಅವರೆಲ್ಲ ಏನ್ ಮಾಡ್ತಿದ್ದಾರೆ? ಅವರನ್ನ ನೀವು ನಮ್ಮ ಸಂಘದ ಸ್ವಯಂ ಸೇವಕರಲ್ಲ, ನೀವು ಗಣವೇಶ ಹಾಕೊಂಡ್ ಬರ್ಬೇಡ್ರಿ ಅಂತ ಏನಾದ್ರು ಹೇಳಿದ್ರಾ?
ಹ್ಮ್ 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 ಖಂಡಿತ ಇಲ್ಲ.
ಹೇಳಿದ್ರಾ? ನಿಮ್ ನಿಮ್ಮ ಇದರಲ್ಲಿ ಇವತ್ತು ಗಣವೇಶ ಹಾಕೊಂಡು ಮುಂದೆ ಬಂದಿದ್ದ ಅವನ್ ಯಾರೋ ಒಬ್ಬ ರೌಡಿ ಗುಲ್ಬರ್ಗದವನು, ಇಲ್ಲೊಬ್ಬ ಇನ್ನೊಬ್ಬ ರೌಡಿ ಬಂದಿದ್ದ, ಇನ್ನೊಬ್ಬ ಅತ್ಯಾಚಾರಿ ಬಂದಿದ್ದ.
ಹ್ಮ್
ಅಲ್ಲಿ ಅವನು ಅತ್ಯಾಚಾರಿ ಅಂತ ಫೇಮಸ್ ಆಗಿರುವಂತಹ ರೇಣುಕಾಚಾರ್ಯ ಬಂದಿದ್ದ.
ಹ್ಮ್
ನೀವ್ ಯಾರು ನಮ್ಮ ಗಣವೇಶ ಹಾಕೊಂಡು ನಮ್ಮ ಸ್ವಯಂ ಸೇವಕರಾಗಿ ಬರಬೇಡ್ವಿ ಅಂತ ಎಂದಾರು ಕೇಳಿದ್ರಾ?
ಹ್ಮ್ ಹೌದು.
ಇದನ್ನೆಲ್ಲ ಕೇಳಿದ ನನ್ನನ್ನ ಯಾಕೆ ಕೇಳ್ತಿದ್ದೀರಾ? ಬ್ರಾಹ್ಮಣರ ಬಗ್ಗೆ ಬೈದ ಅಂತ ನನ್ನನ್ನ ಯಾಕೆ ಕೇಳ್ಬೇಕು ನೀವು?
ನಾನು ಯಾಕೆಂದ್ರೆ ನನ್ ನಿಮ್ಮನ್ನ ಜನರಲ್ ಆಗಿ ನಾನು ನಿಮ್ಗೂ ನಮಗೂ ಆತ್ಮೀಯತೆ ಇದೆ.
ಆಯ್ತು ಸ್ವಾಮಿ, ನಂದು ನನ್ ಬಗ್ಗೆ ನಿಮ್ಗೆ ಒಳ್ಳೆ ಅಭಿಪ್ರಾಯ ಇರ್ಬೋದು, ನನ್ನನ್ನು ಕೇಳ್ತಾ ಇದ್ದೀರಿ. ಆದ್ರೆ ಸಂಘದ ಮರ್ಯಾದೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ನೀವು ಇದನ್ನ ಮಾತನಾಡ್ಬೋದಿತ್ತಲ್ಲ, ಮಾತನಾಡ್ಲಿಲ್ಲ ಯಾಕೆ?
ಹ್ಮ್ ಹ್ಮ್ ಹೌದು ಹೌದು
ನಿಮ್ ಸಂಘದ ಪ್ರಮುಖರು, ಸಂಘದ ಪ್ರಚಾರಕರು ಧ್ಯೇಯನಿಷ್ಠರು ಮಣ್ಣು ತಿಂತಾ ಇದ್ರ ಅಥವಾ ಅನ್ನ ತಿಂದು ತಲೆಯಲ್ಲಿ ಬುದ್ಧಿ ಇಲ್ವೋ, ಅಥವಾ ಹೇಸಿಗೆ ತಿಂದಂತಹ ಕಾರಣದಿಂದಾಗಿ ಅವ್ರ ತಲೆಯಲ್ಲಿ ಬುದ್ಧಿ ಇಲ್ವೋ? ಹಾಗಿದ್ರೆ ನಿಮ್ಮ ಆರ್ ಎಸ್ ಎಸ್ ಅಂದ್ರೆ ಇದೇನಾ ಸಂಸ್ಕಾರ?
ಹೌದು, ತುಂಬಾ ತುಂಬಾ ತಪ್ಪು ತಪ್ಪಿದೆ ತಪ್ಪಿದೆ.
ಹಾಗಿದ್ರೆ ತಪ್ಪನ್ನು ಯಾವಾಗ ತಿದ್ಕೊಂತೀರಿ? ಶತಮಾನದ ಸಂಭ್ರಮ ಆಚರಣೆ ಮಾಡ್ಬೇಕಾದ್ರೂ ನೀವು ಅದೇ ತಪ್ಪುಗಳನ್ನು ಮುಂದುವರ್ಸಿದ್ರೆ ನೀವು ಬದಲಾವ ಆಗುವುದು ಯಾವಾಗ?
ಹ್ಮ್
ಅಂದ್ರೆ ನಿಮ್ಮ ಸಾಧನೆ ಅಂತಂದ್ರೆ ಇನ್ನೊಬ್ಬರನ್ನ ಅತ್ಯಂತ ಕೆಟ್ಟದಾಗಿ ಬೈಯುವಂಥದ್ದೇ ನಿಮ್ಮ ಸಾಧನೆನಾ?
ಓ ತಪ್ಪು. ಹ್ಮ್ ತಪ್ಪಿದೆ.
ಅಥವಾ ಚಡ್ಡಿ ಹಾಕೊಂಡು ದಂಡ ಇಟ್ಕೊಂಡು ಬೇ ಬೀದಿನಲ್ಲಿ ಮೆರವಣಿಗೆ ಮಾಡಿ ಸಂವಿಧಾನವನ್ನು ಉಲ್ಲಂಘನೆ ಮಾಡೋದು ಯಾವಂತ ತಡೀತಿರೋ ತಡೆಯೋ, ನಿಮ್ಮನ್ನ ನಿಮ್ಮ ಮನೆಗೆ ಬಂದು ನಿಮ್ಮನ್ನ ಅಲ್ಲೇ ಮುಗಿಸ್ತೀವಿ ಅಂತ ಹೇಳುವಂಥದ್ದು.
ಹ್ಮ್
ಅವನ ಯಾವನೋ ಒಬ್ಬ ಹೇಳಿದಾನೆ, ಆ ಗೌರಿ ಲಂಕೇಶು ಇವ್ರನ್ನೆಲ್ಲ ಹೇಗ್ ಮುಗಿಸಿದ್ವು, ನಿಮ್ಮನ್ನು ಹಾಗೆ ಮನೆಗೆ ಬಂದು ಮುಗಿಸ್ತೀವಿ ಅಂತ ಹೇಳಿದಾನೆ.
ಇಲ್ಲ, ಹೇಳ್ಬಾರ್ದು. ಹ್ಮ್
ಇದೇನಾ ನಿಮ್ಮ ಸಂಘದ ಇದು?
ತುಂಬಾ ತಪ್ಪು, ತುಂಬಾ ತಪ್ಪು,
ಹಾಗಿದ್ರೆ ಇಂಥ ವಕ್ತಾರಿಕೆಯನ್ನು ಕೊಟ್ಟಿರುವಂತದನ್ನ ನೀವು ತಡೆಯುವಂಥದಕ್ಕೆ ಏನ್ ಮಾಡಿದಿರಿ?
ತುಂಬಾ ತಪ್ಪಿದೆ ಸರ್ ಅದು ಮಾತಾಡ.
ನಿಮ್ಮ ಸಂಘದ ಪ್ರಮುಖರು ಇಷ್ಟೆಲ್ಲ ನಡೀತಾ ಇರುವಂತ ಸಂದರ್ಭದಲ್ಲಿ ಯಾಕೆ ಇವತ್ತಿನವರೆಗೆ ಮಾತನಾಡ್ತಾ ಇಲ್ಲ?
ಹ್ಮ್
ನಿಮ್ಮ ಸಂಘ ಸಂವಿಧಾನವನ್ನು ಒಪ್ಪಿದ್ದರೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತು, ಯಾಕೆ ಮಾಡಿಸಿಲ್ಲ?
ಹೌದು
ಸರ್ಕಾರಕ್ಕೆ ಲೆಕ್ಕ ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ?
ಹೌದು ಹ್ಮ್
ಹಾಗಿದ್ದರೆ ಸಂಘ ವಂಚನೆ ಮೋಸವನ್ನೇ ಕಲಿಸ್ಕೊಡ್ತಾ ಇದೆಯಲ್ವಾ?
ಹ್ಮ್
ಆರ್ ಎಸ್ ಎಸ್ ನ ಸಂಘದ ವಿ ನಾಗರಾಜ್ ಅನ್ನುವಂಥವ್ರು ಒಂದು ಸಂಘಟನೆಗೆ, ಅಂದ್ರೆ ಮಿಥಿಕ್ ಸೊಸೈಟಿಗೆ ಹತ್ತು ಎಕರೆ ಜಮೀನನ್ನ ಅರ್ಜಿ ಹಾಕ್ತೆ ತಗೊಂಡ್ರಲ್ಲ, ಇದು ಭೂಗಳ್ಳತನ ಅಲ್ವಾ?
ಹ್ಮ್ ಹ್ಮ್
ಆರ್ ಎಸ್ ಎಸ್ ನಲ್ಲಿ ಹೇಳೋದು ಈ ತರ ಭೂಗಳ್ಳತನವನ್ನ ಮಾಡುವಂಥದ್ದು, ಸರ್ಕಾರಕ್ಕೆ ಮೋಸ ವಂಚನೆ ಮಾಡುವಂಥದ್ದನ್ನ ಕಲ್ಸ್ಕೊಡ್ತಾ ಇದೆಯಾ?
ಹೌದು ಖಂಡಿತ ಖಂಡಿತ
ಹಾಗಿದ್ರೆ ಯಾವಾಗ ನೀವು ಈ ಇದನ್ನ ಸರಿ ತಪ್ಪನ್ನ ಸರಿ ಮಾಡ್ಕೊಳ್ಳೋದು? ಶತಮಾನದ ಸಂಭ್ರಮ ಆಚರಣೆ ಮಾಡಿದ್ರು ನೀವು ಸಂವಿಧಾನವನ್ನ ಒಪ್ಕೊಂಡಿಲ್ಲ, ರಾಷ್ಟ್ರಧ್ವಜವನ್ನ ಬದಲಾಯಿಸ್ಲಿಕ್ಕೆ ನಾವು ಬಂದಿರುವಂತದ್ದು, ಕೆಂಪುಕೋಟೆ ಮೇಲೆ ರಾಷ್ಟ್ರಧ್ವಜವನ್ನ ಹಾರಿಸ್ತೀವಿ ಅಂತ ಹೇಳಿದಂತ ಈಶ್ವರಪ್ಪನ್ಗೆ ನೀವು ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾ ಇದ್ರಿ, ವೋಟ್ ಹಾಕ್ತಾ ಇದ್ರಿ.
ಹ್ಮ್ ಹ್ಮ್ ಹ್ಮ್.
ಯಾರು ನಾವು ರಾಷ್ಟ್ರದ ಇದು ಸಂವಿಧಾನವನ್ನ ಬದಲಿಸ್ಲಿಕ್ಕೆ ಬಂದಿರೋದು ಅಂತ ಹೇಳಿದ್ನಲ್ಲ, ಅಂತಹ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ನೀವೆಲ್ಲಿ ಮಾತನಾಡಿದಿರಿ?
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.